ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ಈ ದಿನ ನಾವು ಈ ಥರ ನಮಗೆ ಅರಿಶಿನ ಕುಂಕುಮ ಪಾಕೆಟ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಬಂದುಬಿಟ್ಟು ನಮಗೆ ಎಲ್ಲರೂ ಫಂಕ್ಷನ್ಸ್ಗೆ ಹೋದಾಗ, ಮದುವೆ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಯಾವುದೇ ಫಂಕ್ಷನ್ಸ್ ಇರಲಿ ಹೋದಾಗ ಅರಿಶಿನ ಕುಂಕುಮಕ್ಕೆ ಅಂತ ನಮಗೆ ಈ ಪಾಕೆಟ್ಸನ್ನು ಕೊಡ್ತಾರೆ. ನಾವೇನು ಮಾಡ್ತೀವಿ, ಇದನ್ನು ತೊಗೊಂಬರ್ತೀವಿ. ತೊಗೊಂಬಂದು ಅದನ್ನು ಏನು ಯೂಸ್ ಮಾಡೋದಿಲ್ಲ, ಮತ್ತು ಅದನ್ನು ಎಲ್ಲೋ ಒಂದು ಕಡೆ ಹಾಕ್ತೀವಿ, ಇಲ್ಲಾಂದರೆ ಬಿಸಾಕ್ಬಿಡ್ತೀವಿ. ಅದ್ರ ಬದಲು ಅದನ್ನು ಯೂಸ್ ಮಾಡೋದಕ್ಕೆ ಒಂದು ಒಳ್ಳೆಯ ಐಡಿಯಾನ ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ನಿಮಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಅದೇನು ಅಂತ ಈಗ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಇರುವಂಥ ಪಾಕೆಟ್ಸನ್ನು ಕಟ್ ಮಾಡಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ನಾನು ಆಲ್ರೆಡಿ ಇಲ್ಲಿ ಆ ಆ ಥರ ಇರೋ ಪಾಕೆಟಲ್ಲಿ ಬಂದಿರುವಂಥ ಒಂದು ಅರಿಶಿನ ಕುಂಕುಮವನ್ನು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ದಿನ ರಂಗೋಲಿ ಹಾಕ್ತೀವಲ್ಲ ಫ್ರೆಂಡ್ಸ್, ಆ ರಂಗೋಲಿ ಒಳಗಡೆ ಹಾಕೋದಕ್ಕೆ ಯೂಸ್ ಮಾಡ್ಕೋಬೋದು. ಬನ್ನಿ ಹೇಗೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಪ್ರತಿದಿನ ನಾವು ಮನೆ ಮುಂದೆ ಬಾಗಿಲಿಗೆ ರಂಗೋಲಿಯನ್ನಂತೂ ಹಾಕೇ ಹಾಕ್ತೀವಿ. ಅದರಲ್ಲಿ ಈ ಅರಿಶಿನ ಮತ್ತು ಕುಂಕುಮವನ್ನು ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅದೇ ರೀತಿ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಈ ಥರ ಅರಿಶಿನವನ್ನು ಹಾಕೊಂಬಿಡಿ ಎಲ್ಲ ಕಡೆ, ಮತ್ತು ಅದ್ರ ಮೇಲೆ ಕುಂಕುಮವನ್ನು ಹಾಕೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನೋಡಿ ಈ ಥರ ಇದರಿಂದ ರಂಗೋಲಿಗೆ ಒಂದು ಗ್ರ್ಯಾಂಡ್ ಲುಕ್ಕು ಕೂಡ ಇರುತ್ತೆ. ಮಾಮೂಲಿಯಾಗಿ ರಂಗೋಲಿ ಹಾಕೋದು ಏನೂ ಹಾಕಲ್ಲ, ಏನೂ ಅಷ್ಟು ಇದಿರೋದಿಲ್ಲ. ಈ ಥರ ಪುಟ್ಟ ರಂಗೋಲಿ ಆದ್ರೂ ಈ ಥರ ಹಾಕೋದ್ರಿಂದ ಅದಕ್ಕೆ ಒಂದು ಕಳೆ ಅನ್ನೋದು ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದು ಕಂಪ್ಲೀಟ್ ಆಯಿತು. ಅಂದರೆ ಈಗ ಈ ಥರ ನಾವು ಅರಿಶಿನ ಕುಂಕುಮವನ್ನು ಯೂಸ್ ಮಾಡಿರೋ ಥರನೂ ಆಗುತ್ತೆ, ಮತ್ತು ರಂಗೋಲಿಗೆ ಒಂದು ಒಳ್ಳೆ ಚೆನ್ನಾಗಿರುವಂಥ ಒಂದು ಲುಕ್ ಸಹ ಬಂದಿರೋ ಥರ ಆಗುತ್ತೆ. ಎರಡಕ್ಕೂ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅರಿಶಿನ ಕುಂಕುಮವನ್ನು ಎಸೆಯೋ ಬದಲು ಈ ಥರ ಯೂಸ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.